Hi guys, welcome back to our channel. ನಾವು ಇವತ್ತು ಅಜ್ಜಿ ತಾತನ ನೋಡೋಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ.
ಹಲೋ, ಇದು ನಿನ್ನೆ ಲಾಗ್ ಆಗಿರುತ್ತೆ. ನಿನ್ನೆ ಸಂಡೇ ಆಗಿದ್ದರಿಂದ ದೀಪು ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಅವ್ರ ಅಮ್ಮನ ಮನೆಗೆ ಹೋಗಿದ್ದರು. ಆ್ಯಕ್ಚುಲಿ ಇದಕ್ಕೆ ನಾನು ಹೋಗಬೇಕಿತ್ತು, ಆದರೆ ನಾನು ಈ ಚಾನ್ಸ್ನ ಮಿಸ್ ಮಾಡಿಕೊಂಡೆ. ನನಗೇನೋ ಎಮರ್ಜೆನ್ಸಿ ಬಂದಿದ್ದರಿಂದ ನಾನು ಹೋಗೋಕ್ಕಾಗಲಿಲ್ಲ. ಇಲ್ಲಿನ ಗ್ರಾಮ ದೇವತೆ ಆದಂಥ ಶ್ರೀಪುರದ ಮಾರಮ್ಮನ ದರ್ಶನ ಮಾಡಿ ಇವರೆಲ್ಲ ಅವ್ರ ಚಿಕ್ಕಪ್ಪನ ಜೊತೆ ಮನೆಗೆ ಹೋಗಿದ್ದಾರೆ. ಅಲ್ಲಿ ಇವರನ್ನು ನೋಡಿದ ತಕ್ಷಣ ನಮ್ಮ ಅತ್ತೆ ಮಾವ ಅಂದರೆ ದೀಪು ಅವರ ಅಪ್ಪ ಅಮ್ಮಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಹೆಣ್ಮಕ್ಳು, ಮಕ್ಕಳು, ಅಳಿಯಂದರು ಎಲ್ಲ ಬಂದಾಗ ಯಾರಿಗಾದರೂ ಖುಷಿ ಆಗೇ ಆಗತ್ತಲ್ವಾ. ಅದು ಈ ಚಾನ್ಸ್ನ ನಾನು ತುಂಬ ಮಿಸ್ ಮಾಡಿಕೊಂಡೆ ಅಂತ ನಂಗೆ ತುಂಬ ಬೇಜಾರಾಗ್ತಾ ಇದೆ. ಅಲ್ಲಿಂದ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ಮಾಡಿ ಅಲ್ಲಿಂದ ಅವರೆಲ್ಲ ಸೇರಿ ತೋಟಕ್ಕೆ ಹೋಗಿದ್ದಾರೆ. ಹಳ್ಳಿಯ ಸೊಗಡು ನೋಡೋದಕ್ಕೆ ಎಷ್ಟು ಚಂದನೋ ಅನುಭವಿಸೋದಕ್ಕೂ ಅಷ್ಟೇ ಚಂದ. ಅದೇ ರೀತಿಯಾಗಿ ಅಲ್ಲಿ ನಮ್ಮ ಅತ್ತೆ ಮಾವ ಅಂದರೆ ದೀಪು ಅವರಪ್ಪ ಅಮ್ಮ ಹೂ ಗಿಡಗಳು ಎಲ್ಲ ಬೆಳೆಸಿದ್ದಾರೆ, ನೋಡೋದಕ್ಕೆ ಒಂದು ಚಂದ ಇತ್ತು. ಅಲ್ಲಿಂದ ಅವರ ಚಿಕ್ಕಪ್ಪ ಸ್ವಲ್ಪ ದೂರದಲ್ಲೇ ಇರೋ ಅಂಥ ಇನ್ನೊಂದು ಜಮೀನಿಗೆ ಕರ್ಕೊಂಡೋಗಿ ಅಲ್ಲಿ ಇದ್ದಂಥ ತೆಂಗಿನ ತೋಟ, ಹೂವಿನ ತೋಟ ಎಲ್ಲ ತೋರಿಸ್ಕೊಂಡು ಮಕ್ಕಳೆಲ್ಲ ಅಲ್ಲಿ ಎಂಜಾಯ್ ಮಾಡೋ ಅಷ್ಟರಲ್ಲಿ ಮಕ್ಕಳೆಲ್ಲ ಎಳ್ನೀರು ಕುಡಿಬೇಕು ಅಂತ ಅಂದಿದ್ರಿಂದ ಅವ್ರ ಚಿಕ್ಕಪ್ಪ ಅಲ್ಲೇ ಇದ್ದಂಥ ತೆಂಗಿನ ಮರನ ಹತ್ತಿ ಸ್ಪೈಡರ್ ಮ್ಯಾನ್ ಥರ ಹತ್ತಿ ಇಳಿದ್ಬಿಟ್ರು. ಇತ್ತು ಮಕ್ಕಳಿಗೆಲ್ಲ ಎಳ್ನೀರನ್ನ ಎಷ್ಟೆಷ್ಟು ಬೇಕು ಕುಡೀರಿ ಅಂತ ಎಲ್ಲ ಕಿತ್ತು ನೈಸರ್ಗಿಕವಾಗಿದ್ದಂಥ ಎಳ್ನೀರನ್ನ ಮಕ್ಕಳು ತುಂಬ ಎಂಜಾಯ್ ಮಾಡ್ಕೊಂಡು ಕುಡಿದ್ರು. ಅವ್ರಿಗೆ ಈ ವಯಸ್ಸಲ್ಲೂ ಎಷ್ಟು ಹುಮ್ಮಸ್ಸು ಅಂತ ಹೇಳಿದ್ರೆ, ಮಕ್ಕಳೆಲ್ಲ ಸೇರಿ ವೀಡಿಯೋ ಮಾಡ್ತಾಯಿದ್ದೀವಿ, ಹಾಯ್ ಮಾಡಿ ಅಂದ ತಕ್ಷಣ ನೋಡಿ ಎಷ್ಟು ಎಂಜಾಯ್ ಮಾಡ್ಕೊಂಡು ಹಾಯ್ ಮಾಡ್ತಾಯಿದ್ದಾರೆ.
ನಿಮ್ಮ ಕಡೆಗೆ ಯಾರು ಬಿದ್ರೆ ಕುಯ್ಕ. ಬಿಸಿಲು ಕಾಯ್ಸೋಕಪ್ಪ ಒಂದು ತೊಳ್ಕಿರೋ ಬಿಡು, ನಾ ಎತ್ಕೊತೀನಿ ಬಾ.
ಸರಿ, ಹೋಳ್ ಮಾಡಿ.
ಜಪ್ತಿತ್ತಲ್ಲ ಕುಯ್ಕೊಂಡ್ರ.
ಕೊಡಿ ಕೊಡಿ, ಅದನ್ನೇ ಹಾಕಿ.
ಕೊಡೋದ.
ನೋಡಿ ಸ್ನೇಹ, ನಾನು ನಿನ್ನೆ ಹೇಳಿದಾಗ ಅವಳಿಗೋಸ್ಕರ ನಾನು ಸಿಟಿ ಪ್ರೋಗ್ರಾಮ್ನ ಕ್ಯಾನ್ಸಲ್ ಮಾಡಿಕೊಂಡು ಅವಳಿಗೆ ಪರೋಟ ಮಾಡಿಕೊಟ್ಟೆ. ಆದರೆ ನನ್ನ ಬಿಟ್ಟು ಇವರೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಜಮೀನ್ಗೆ ಹೋದರು, ಅಲ್ಲೆಲ್ಲ ಹಣ್ಣು ಹೂವು ಎಲ್ಲ ಕಿತ್ತರು, ಎಳ್ನೀರು ಕುಡಿದ್ರು, ಆಟ ಆಡಿದ್ರು, ರೀಲ್ಸ್ ಮಾಡಿದ್ರು, ಫೋಟೋ ತೊಗೊಂಡ್ರು, ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ನನ್ನ ನೆನಪು ಮಾತ್ರ ಒಂಚೂರು ಆಗಿಲ್ಲ. ಆದರೆ ನಾನು ಹಂಗಂತ ಹೇಳಿದ್ರೆ ಇಲ್ಲ ಇಲ್ಲ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರು. ನಾನು ತಮಾಷೆಗೆ ಹೇಳಿದೆ.
ಅವರು ಅಲ್ಲಿದ್ರೂ ಸಹ ನನಗೆ 2-3 ಸಲ ಕಾಲ್ ಮಾಡಿದರು. ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀವಿ ಅಂತಲೂ ಹೇಳಿದ್ರು. It's okay, ಪರವಾಗಿಲ್ಲ, ನಾನೇ ಆ ಚಾನ್ಸ್ ಮಿಸ್ ಮಾಡಿಕೊಂಡೆ ಅಂತ ಅನಿಸುತ್ತೆ. ಅವರು ಅಲ್ಲಿಂದ ಹಣ್ಣು, ಹೂವು, ತರಕಾರಿ ಎಲ್ಲ ತೊಗೊಂಡು ಎಲ್ಲ ಆಟಾಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ಹೊರಟಿದ್ದಾರೆ. ಅಲ್ಲೂ ಮನೆ ಕಡೆ ಬರಬೇಕಾದ್ರೆ ಅವರು ತುಂಬ ಹೆಂಗೆ ಎಂಜಾಯ್ ಮಾಡಿ ಬಂದಿದ್ದಾರೆ ಅಂತ ಹೇಳಿದ್ರೆ, ಇವತ್ತಿನ ದಿನ ಮಕ್ಕಳು ಇದನ್ನೆಲ್ಲ ಪಿಕ್ಚರಲ್ಲಿ ಮಾತ್ರ ನೋಡಿರ್ತಾರೆ. ಇದು ಹಳ್ಳಿ ಸಂಪರ್ಕ ಇರೋ ಮಕ್ಕಳು ಮಾತ್ರ ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾವೆಲ್ಲ ನಮ್ಮ ಮಕ್ಕಳಿಗೆ ಅದನ್ನೇನು ಮಿಸ್ ಮಾಡಿಸೇ ಇಲ್ಲ. ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ಮಾವ ಅಲ್ಲಿಂದ ಹಣ್ಣು ಹೂವೆಲ್ಲ ಪ್ಯಾಕ್ ಮಾಡಿದರು. ನಮ್ಮತ್ತೆ ಊಟ ಎಲ್ಲ ಬಡಿಸಿದ್ದಾರೆ. ಇವ್ರು ಚೆನ್ನಾಗಿ ಊಟ ಮಾಡಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದಾರೆ. ಈಗ ನೆಕ್ಸ್ಟು ಇವರು ತೋಟದಲ್ಲಿ ಇನ್ನೇನೇನು ಎಂಜಾಯ್ ಮಾಡಿದರು, ಏನೇನು ಆಟ ಆಡಿದ್ರು ಅನ್ನೋ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಎಂಜಾಯ್ ಮಾಡಿ. Thank you for watching.